ಶ್ರೀ ಗುರುಭ್ಯೋ ನಮಃ. ಎಲ್ಲ ಹರಿಭಕ್ತರಿಗೂ ನಮಸ್ಕಾರ. ನಿಮಗೆಲ್ಲ ಒಂದು ತುಂಬ ಸಂತೋಷದ ವಿಚಾರವನ್ನು ಹಂಚಿಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಮಧ್ವಪುರಂದರೋತ್ಸವವನ್ನು ಈ ಬಾರಿ ಮೈಸೂರು ರಾಮಚಂದ್ರಾಚಾರ್ಯರು ಹೂವಿನಕೆರೆಯಲ್ಲಿ ಪರಮಪೂಜ್ಯ ವಿಶ್ವವಲ್ಲಭ ತೀರ್ಥ ಶ್ರೀಪಾದರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದಾರೆ. ಈ ಪ್ರಸಂಗದಲ್ಲಿ ಅನೇಕ ಸಜ್ಜನರಿಗೆ ಅನುಕೂಲ ಆಗಲಿ ಅಂತ ಸುಮಾರು 6 ಪುಸ್ತಕಗಳನ್ನು ಶ್ರೀಪಾದಂಗಳವರು ಪ್ರಕಟಪಡಿಸ್ತಾ ಇದ್ದಾರೆ. ಎಲ್ಲ ಅಪೂರ್ವವಾದ ಪುಸ್ತಕಗಳು. ಒಂದು ಭಾರತ ವಿಷ್ಣು ಗೀತಾ ಅಂತ, ಅದರಲ್ಲಿ ಸನತ್ಸು ಜಾತೀಯ, ವಿದುರನೀತಿ, ಭಗವದ್ಗೀತೆ, ವಿಷ್ಣು ಸಹಸ್ರನಾಮ, ಅಗ್ನಿಸ್ತೋತ್ರ, ಗಂಗಾಸ್ತೋತ್ರ, ರಾಮದೇವರ ಸ್ತೋತ್ರ, ವರಾಹದೇವರ ಸ್ತೋತ್ರ, ಹೀಗೆ ಅನೇಕ ವಿಚಾರಗಳಿಂದ ತುಂಬಿರುವಂತಹ ಸ್ತೋತ್ರ, ಗೀತೆ, ಉಪದೇಶಗಳು ಲಕ್ಷಾಲಂಕಾರ ಸಹಿತವಾಗಿ ಪ್ರಕಟವಾಗ್ತಾ ಇದೆ. ಅದರಲ್ಲಿಯೂ ವಿಷ್ಣು ಸಹಸ್ರನಾಮದ ಪ್ರತಿ ಪ್ರತಿ ಪದಗಳಿಗೆ ಗುರುರಾಜರು ನೀಡಿದ ಅಪೂರ್ವವಾದ ವಿವರಣೆಗಳೆಲ್ಲ ಅಲ್ಲಿ ಸೇರಿಕೊಂಡಿದೆ. ಇಂಥ ಒಂದು ಅಪೂರ್ವವಾದ ಗ್ರಂಥ. ಆಮೇಲೆ ಮತ್ತೊಂದು ಭಾಗವತ ಸ್ತುತಿ ಸಂಗ್ರಹ ಅಂತ, ಭಾಗವತದಲ್ಲಿ ಬರುವ ಸುಮಾರು 120 ಸ್ತೋತ್ರಗಳು. ಅಂದರೆ ಕೃಷ್ಣನ ಸರ್ವೋತ್ತಮತ್ವದ ಬಗ್ಗೆ ಎಷ್ಟು ಅದ್ಭುತವಾದ ಚಿಂತನೆಗಳಿದೆ ಎನ್ನುವುದನ್ನು ಕ್ರೋಢೀಕರಿಸಿಕೊಂಡು ಓದಿದರೆ ಅಪೂರ್ವವಾದ ಒಂದು ರಸಪಾಕ ಅದು. ಆ ಭಾಗವತ ಸ್ತುತಿ ಸಂಗ್ರಹ ಅಂತ ಎರಡು ಭಾಗಗಳಲ್ಲಿ ಪುಸ್ತಕ ಪ್ರಕಟಣೆ ಆಗ್ತಾ ಇದೆ. ಅದಾದ ಮೇಲೆ ವಾದಿರಾಜರು ನಮ್ಮ ಸಮಾಜಕ್ಕೆ ನೀಡಿದ ಅಪೂರ್ವವಾದ ಸ್ತೋತ್ರಗಳು, ಸಾವಿರಾರು ನಮ್ಮ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ಕೊಡುವ ಸ್ತೋತ್ರಗಳು, ಭಗವದ್ ಧ್ಯಾನವನ್ನು ಹೇಗೆ ಮಾಡಬೇಕು, ದೈನಂದಿನ ನಮ್ಮ ಬದುಕಿಗೆ ಎಷ್ಟು ಉಪಯೋಗ ಆಗುವ ಸ್ತೋತ್ರಗಳಿದೆ ಅಲ್ಲಿ, ಅದು ಎಲ್ಲವನ್ನೂ ಕೂಡ ಸಂಗ್ರಹ ಮಾಡಿ ಸುಮಾರು 120ಕ್ಕೂ ಅಧಿಕವಾದ ಸ್ತೋತ್ರಗಳು, ನಿತ್ಯ ಪಠನೀಯ ಸ್ತೋತ್ರಗಳು ಅಂತ ಮತ್ತೊಂದು ಪುಸ್ತಕ. ಮತ್ತೊಂದು ಸ್ತ್ರೀಯರ ಅನುಷ್ಠಾನಕ್ಕೆ ಸಂಬಂಧಪಟ್ಟ, ಬಹುತೇಕ ಈ ಥರದ ಸ್ತ್ರೀಯರಿಗೆ ಸಂಬಂಧಪಡುವ ಪುಸ್ತಕಗಳು ಬಹಳ ವಿರಳ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸುಮಾರು 600 ಪುಟಗಳಲ್ಲಿ 7 ವಿಭಾಗಗಳಲ್ಲಿ ಪ್ರತಿವಾಸರ ಮಾಡುವ ಭಜನೆಗಳಿರ್ಬೋದು, ಸಂಪ್ರದಾಯಗಳಿರ್ಬೋದು, ಸುಳಾದಿಗಳಿರ್ಬೋದು, ವಾದಿರಾಜರು ನೀಡಿದ ಕೊಡುಗೆಗಳಿರ್ಬೋದು, ನಾವು ಯಾವ ಯಾವ ಕಾಲದಲ್ಲಿ ಏನೇನು ಅನುಷ್ಠಾನ ಮಾಡಬೇಕು, ವಾದಿರಾಜರು ಸ್ತ್ರೀಯರ ಪಾಲಿಗೆ ಏನು ನೀಡಿದ್ದಾರೆ, ಇನ್ನೂ ಅನೇಕ ಪಯೋರಥ ಇರ್ಬೋದು, ಭೀಷ್ಮ ಪಂಚಕ, ವಿಷ್ಣು ಪಂಚಕ, ಕ್ಷೇತ್ರಗಳ ಸಂಕಲ್ಪಗಳು, ಸ್ನಾನಗಳು, ಎಲ್ಲದರ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ನೀಡುವಂತಹ ಸ್ತ್ರೀಯರಿಗೆ ಅತ್ಯಂತ ಉಪಯುಕ್ತವಾದ ಸ್ತ್ರೀ ಧರ್ಮ ಸಂಗ್ರಹ ಅಂತ ಮತ್ತೊಂದು ಪುಸ್ತಕ. ಅದರ ಜೊತೆಗೆ ಯುಕ್ತಿ ಮಲ್ಲಿಕಾ ಅಂತ ಸಮಗ್ರ ಗುರುರಾಜರ ಯುಕ್ತಿ ಮಲ್ಲಿಕಾ ಗ್ರಂಥದ ಮೂಲ ಶ್ಲೋಕ, ಪಾರಾಯಣಕ್ಕೆ ಅನುಕೂಲವಾಗುವಂತಹ ಶ್ಲೋಕ, ಈ ರೀತಿಯಾಗಿ ನಿತ್ಯ ಪಠನೀಯ ಸ್ತೋತ್ರಗಳು ಅಂತ ಒಂದು ಪುಸ್ತಕ, ಯುಕ್ತಿ ಮಲ್ಲಿಕಾ ಮೂಲದ ಪುಸ್ತಕ, ಸ್ತ್ರೀ ಧರ್ಮ ಸಂಗ್ರಹ ಅಂತ ಒಂದು ಪುಸ್ತಕ, ಭಾರತ ವಿಷ್ಣುಗೀತಾ ಅಂತ ಒಂದು ಪುಸ್ತಕ, ಭಾಗವತ ಸ್ತುತಿ ಸಂಗ್ರಹ ಅಂತ 2 ಪುಸ್ತಕಗಳು. ಬಹುತೇಕ ಇವತ್ತಿನ ಖರ್ಚು ವೆಚ್ಚಗಳ ಪ್ರಕಾರ ಒಂದೊಂದು ಪುಸ್ತಕಕ್ಕೆ 500 ರೂಪಾಯಿ ತನಕ ಖರ್ಚುಗಳ ಆಗುತ್ತೆ.
ಅದರ ಸಂಶೋಧನೆ, ಅದರ DTP, ಅದರ ಮುದ್ರಣ, ಕ್ಯಾಲಿಕೋ ಪ್ರತಿಗಳು. ಆದರೆ ಶ್ರೀಪಾದರು ಭಕ್ತರಿಗೆ ಅನುಕೂಲ ಆಗಲಿ ಅಂತ 350 ರೂಪಾಯಿ ಒಂದೊಂದು ಪುಸ್ತಕಗಳಿಗೆ ಕ್ರಯವನ್ನು ನಿಶ್ಚಯ ಮಾಡಿದ್ದಾರೆ. ಆದರೆ ಅದು ಕೂಡ ಜಾಸ್ತಿ ಆಗುತ್ತೆ ಅಂತ ಅನಿಸಿ ಸಾಧಕರಿಗೆ ಅನುಕೂಲ ಆಗಲಿ, ಮಧ್ವನವಮಿ ಉತ್ಸವದ ತನಕ ಇನ್ನೂ ನಮಗೆ ಸುಮಾರು ಒಂದು 10-15 ದಿನಗಳ ಕಾಲಾವಕಾಶ ಇದೆ. ಮಧ್ವನವಮಿ ತನಕ 2100 ರೂಪಾಯಿ 6 ಪುಸ್ತಕಗಳಿಗೆ ರೂಪಾಯಿ ಆದರೆ ಅದನ್ನು 1500 ರೂಪಾಯಿಗೆ ಮುಂಗಡ ರಿಯಾಯಿತಿ ದರದಲ್ಲಿ ಕೊಡುವ ವ್ಯವಸ್ಥೆಯನ್ನ ಶ್ರೀಮಠದಿಂದ, ಸೋದೆ ಮಠದಿಂದ ಗುರುಗಳು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದರ ಸದುಪಯೋಗವನ್ನು ಎಲ್ಲ ಭಗವದ್ಭಕ್ತರು ಪಡೆದುಕೊಳ್ಳಬೇಕು. ನಿಮ್ಮ ಮನೆಯಲ್ಲಿ ಈ ಪುಸ್ತಕಗಳಿದ್ರೆ ಅಧ್ಯಾತ್ಮ ಚಿಂತಕರಿಗೆ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದು ನೀವು ಪಡೆದುಕೊಂಡ ಮೇಲೆ ನಿಮಗೆ ಅರ್ಥ ಆಗುತ್ತೆ. ಹೆಚ್ಚಿನ ಮಾಹಿತಿ ಎಲ್ಲ ಈ ಕೆಳಕಂಡ ವಿಳಾಸದಲ್ಲಿ ನೀವು ಸಂಪರ್ಕದಿಂದ ತಿಳಿದುಕೊಳ್ಬೋದು ಅಂತ ಹೇಳ್ತಾ, ಇದರ ಸದುಪಯೋಗವನ್ನು ಎಲ್ಲ ಭಗವದ್ಭಕ್ತರು, ಗುರುರಾಜರ ಭಕ್ತರು, ಮಧ್ವ ಮತಾನುಯಾಯಿಗಳೆಲ್ಲ ಪಡೆದುಕೊಳ್ಳಬೇಕು ಅಂತ ಈ ಮೂಲಕ ವಿಜ್ಞಾಪನೆ ಮಾಡ್ತಾ ಇದ್ದೇನೆ. ಹರಯೇ ನಮಃ.
ಯತ್ರ ಬಾಣಾಃ ಸಂಪತಂತಿ ಕುಮಾರಾ ವಿಶಿಖಾ ಇವ.